ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಸಮಸ್ಯೆ ಇರುವವರಿಗೆ ಒಂದು ಉತ್ತಮವಾದಂತಹ ಮನೆಮದ್ದನ್ನು ಹೇಳಿದ್ದೇನೆ. ಈ ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಹಾಗೆಯೇ ಪೈಲ್ಸ್ ಸಮಸ್ಯೆ ಇದ್ದರೂ ಕೂಡ ಗುಣ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ಲರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗ್ತದೆ ಅಂದರೆ ಈ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಅನ್ನೋ ಒಂದು ಸಮಸ್ಯೆ ಇದೆ ನೋಡಿ, ಇದು ಸಾಮಾನ್ಯವಾಗಿ ಎಲ್ರಿಗೂ ಇರುವಂಥ ಸಮಸ್ಯೆ. ಒಂದಲ್ಲ ಒಂದು ರೀತಿಯಲ್ಲಿ ಈ ಸಮಸ್ಯೆಗಳು ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಕಾಡ್ತಾನೆ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ನಾವು ಸರಿಯಾಗಿ ನೀರನ್ನ ಕುಡಿಯದೇ ಇರುವಂತಹದ್ದು ಅಥವಾ ನಾವು ತಿನ್ನುವ ಆಹಾರ, ಇದೆಲ್ಲದ್ರ ಮೇಲೂ ಡಿಪೆಂಡ್ ಆಗಿರ್ತದೆ. ಈ ಮಲಬದ್ಧತೆ ಇದ್ದರೆ ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂದರೆ ಇದರಿಂದಾಗಿ ಪೈಲ್ಸ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇರ್ತದೆ. ಹಾಗಾಗಿ ಮಲಬದ್ಧತೆ ಅನ್ನೋದನ್ನು ಯಾವತ್ತೂ ಕೂಡ ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಆದರೆ ಹೆಚ್ಚಿನವರು ಏನು ಮಾಡ್ತಾರೆ, ಏನೋ ಒಂದು ಮೆಡಿಸಿನ್ ಮಾಡ್ತಾರೆ, ಕೆಲ ದಿನಗಳಲ್ಲಿ ಗುಣ ಆಗ್ತದೆ, ಅದಾದಮೇಲೆ ಸೈಲೆಂಟ್ ಆಗಿಬಿಡ್ತಾರೆ. ಈ ಔಷಧಗಳಿಂದಾಗಿ ಕೂಡ ಬಹಳಷ್ಟು ಸೈಡ್ ಎಫೆಕ್ಟ್ಸ್ ಕೂಡ ಇರ್ತದೆ. ಅದ್ರ ಬದಲಿಗಾಗಿ ಮನೆಯಲ್ಲೇ ಒಂದು ಅತ್ಯಂತ ಸಿಂಪಲ್ ಆಗಿ ಮತ್ತು ಸುಲಭವಾಗಿ ಮಾಡಿಕೊಳ್ಳುವಂಥ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ಮಾಡಲಿ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ ಕೇವಲ ಒಂದೇ ಒಂದು, ಅದೇನು ಅಂತ ಹೇಳಿದರೆ ಕಾಮಕಸ್ತೂರಿ ಬೀಜ ಅಥವಾ ಸಬ್ಜಾ ಸೀಡ್ಸ್ ಅಂತ ಹೇಳ್ಕೊಂಡು ಕರೀತಾರೆ. ಹಾಗೆಯೇ ಇದಕ್ಕೆ ತಂಪಿನ ಬೀಜ ಅಂತ ಹೇಳ್ಕೊಂಡು ಕೂಡ ಕರೀತಾರೆ. ಈ ಕಾಮಕಸ್ತೂರಿ ಬೀಜವನ್ನು ಉಪಯೋಗಿಸ್ಕೊಂಡು ಈ ಮಲಬದ್ಧತೆ ಸಮಸ್ಯೆಯನ್ನು ಹೇಗೆ ನಾವು ನಿವಾರಣೆ ಮಾಡ್ಕೊಳ್ಬೋದು ಅಂತ ತಗೊಂಡು ಈ ವಿಡಿಯೋದಲ್ಲಿ ನಿಮ್ಗೆ ವಿವರಿಸ್ತಾ ಇದ್ದೇನೆ. ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಚಮಚದಷ್ಟು ಈ ಕಾಮಕಸ್ತೂರಿ ಬೀಜವನ್ನು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿ, ಅಂದರೆ ಜಸ್ಟ್ ಅದು ಮುಳುಗುವಷ್ಟಿದ್ರೆ ಸಾಕಾಗ್ತದೆ ನೀರು. ಒಮ್ಮೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನೋಡಿ, ನೀವು ಒಂದ್ಸರಿ ನೀರು ಹಾಕಿದ ತಕ್ಷಣ ಈ ಬೀಜ ಉಬ್ಬಲಿಕ್ಕೆ ಶುರುವಾಗ್ತದೆ. ಇದನ್ನು ಹಾಗೆ ಒಂದು ಹತ್ತು ನಿಮಿಷ ಬಿಟ್ಟು ಬಿಡಿ. ಅದು ಸಂಪೂರ್ಣವಾಗಿ ನೀರನ್ನ ಎಳ್ಕೊಂಡು ಕಂಪ್ಲೀಟಾಗಿ ಉಬ್ಕೊಳ್ಬೇಕು. ಹಾಗಾಗಿ ಒಂದು ಹತ್ತು ನಿಮಿಷ ನಾವು ಬಿಟ್ಟುಬಿಡಬೇಕು. ಈಗಾಗಲೇ ಹತ್ತು ನಿಮಿಷ ಆಗಿದೆ ನಾನು ನೀರಿಗೆ ಹಾಕಿಟ್ಟು. ಇದು ಸಂಪೂರ್ಣವಾಗಿ ನೀರನ್ನ ಎಳ್ಕೊಂಡು ಸಂಪೂರ್ಣವಾಗಿ ಉಬ್ಕೊಂಡಿದೆ. ಈಗ ಒಂದು ಚಮಚದಷ್ಟು ಕಾಮಕಸ್ತೂರಿ ಬೀಜವನ್ನು ಹಾಕಿರೋದು, ಆದರೆ ಇದೀಗ ಉಬ್ಬಿಕೊಂಡು ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಚಮಚದಷ್ಟು ಆಗಿಬಿಟ್ಟಿದೆ. ನೀವು ಬೇಕಿದ್ರೆ ಈ ಥರ ರಾತ್ರಿಗೆ ಹಾಕಿಟ್ಟು ಬೆಳಿಗ್ಗೆ ಬೇಕಾದರೂ ಯೂಸ್ ಮಾಡ್ಬೋದು, ಇಲ್ಲದಿದ್ದರೆ ಜಸ್ಟ್ ಒಂದು ಹತ್ತು ನಿಮಿಷ ಈ ರೀತಿ ಹಾಕಿ ರೆಡಿ ಮಾಡಿಕೊಂಡು ಕೊನೆಗೆ ಇದನ್ನ ಉಪಯೋಗಿಸ್ಬೋದು. ಬನ್ನಿ ಈಗ ಇದನ್ನ ಉಪಯೋಗಿಸೋದು ಹೇಗೆ ಅಂತಕೊಂಡು ಹೇಳ್ತೇನೆ. ಒಂದು ಗ್ಲಾಸ್ ನೀರು ತಗೊಳ್ಳಿ. ಈಗ ನೀರಿಗೆ ಇದನ್ನು ಸಂಪೂರ್ಣವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಒಂದು ಗ್ಲಾಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಸ್ವಲ್ಪ ಸಪ್ಪೆ ಇರ್ತದೆ, ನಿಮ್ಗೆ ಕುಡಿಲಿಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಆ ಥರ ಇದ್ದರೆ ನೀವು ಒಂದು ಸ್ವಲ್ಪ ಇದಕ್ಕೆ ಜೇನುತುಪ್ಪನ ಕೂಡ ಹಾಕ್ಕೊಳ್ಬೋದು, ಯಾಕಂದ್ರೆ ಸ್ವೀಟ್ನೆಸ್ ಬರ್ತದೆ ಮತ್ತು ಜೇನುತುಪ್ಪ ಕೂಡ ಅಷ್ಟೇ ನಿಮ್ಗೆ ತುಂಬ ಒಳ್ಳೆಯದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಜೇನುತುಪ್ಪ ಕರೆಕ್ಟಾಗಿ ಇದರಲ್ಲಿ ಮಿಕ್ಸ್ ಆಗಬೇಕು. ಒಂದು ವೇಳೆ ನೀವು ಡಯಾಬಿಟಿಕ್ ಅಂದರೆ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಈ ಥರ ಏನಾದ್ರು ಇದ್ದರೆ ಅಂಥವರು ಜೇನುತುಪ್ಪವನ್ನು ಸ್ಕಿಪ್ ಮಾಡ್ಬೋದು, ಅದನ್ನ ಉಪಯೋಗಿಸಬೇಕಾಗಿಲ್ಲ. ಅದಕ್ಕೆ ಬದಲಾಗಿ ಕೇವಲ ಈ ಕಾಮಕಸ್ತೂರಿ ಬೀಜವನ್ನು ಮಾತ್ರ ಹಾಕ್ಕೊಂಡು ಇದನ್ನ ಉಪಯೋಗಿಸ್ಬೋದು. ಏನು ಮಾಡಬೇಕು ಅಂತ ಹೇಳಿದ್ರೆ ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿ ಮಾಡ್ಕೊಂಡು ಕುಡಿತಾ ಬನ್ನಿ ಸಾಕು. ಈ ಮಲಬದ್ಧತೆ ಸಮಸ್ಯೆಯಿಂದ ನಿಮ್ಗೆ ನಿವಾರಣೆ ಸಿಗ್ತದೆ. ಹಾಗೆ ಈ ಒಂದು ವೇಳೆ ನಿಮ್ಗೆ ಏನಾದರೂ ಡಯಾಬಿಟಿಸ್ ಇದ್ದರೂ ಕೂಡ ಡಯಾಬಿಟಿಸ್ನವ್ರಿಗೆ ಕೂಡ ಇದು ತುಂಬ ಒಳ್ಳೆಯದು.
ಇದ್ರ ಜೊತೆಗೆ ನಿಮಗೆ ವೆಯ್ಟ್ ಲಾಸಿಗೆ ಕೂಡ ತುಂಬ ಒಳ್ಳೆಯದು. ಯಾರಾದರೂ ವೆಯ್ಟ್ ಜಾಸ್ತಿ ಆಗಿದೆ, ನಮಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅವರು ಕೂಡ ಇದನ್ನು ಉಪಯೋಗಿಸ್ಬೋದು. ಅದರಿಂದಾಗಿ ಅವ್ರಿಗೆ ವೆಯ್ಟ್ ಲಾಸ್ ಕೂಡ ತುಂಬ ಫಾಸ್ಟಾಗಿ ಆಗ್ತದೆ. ಇದು ಮಲಬದ್ಧತೆಯನ್ನು ಹೇಗೆ ಗುಣ ಮಾಡ್ತದೆ ಅಂತ ಹೇಳಿದ್ರೆ, ಈ ಕಾಮಕಸ್ತೂರಿ ಬೀಜ ಇದೆಯಲ್ಲ, ಇದು ಅತ್ಯಂತ ತಂಪು, ತಂಪಿನ ಬೀಜ ಅಂತ ತಿಳ್ಕೊಂಡೆ ಅದಕ್ಕೆ ಕರೆಯೋದು. ಕೆಲವರಿಗೆ ಏನಾಗ್ತದೆ ಅಂದರೆ ಸ್ವಲ್ಪ ಹೀಟ್ ಆದರೂ ಕೂಡ ಈ ಮೋಷನ್ದೆಲ್ಲ ಸಮಸ್ಯೆ ಉಂಟಾಗ್ತದೆ, ಅಂಥವ್ರಿಗೆ ಕೂಡ ತುಂಬ ಒಳ್ಳೆಯದು. ಇದು ನಿಮ್ಮ ಬಾಡಿಯನ್ನು ತಂಪು ಮಾಡ್ತದೆ. ಹಾಗೆಯೇ ನಿಮಗೆ ಮೋಷನನ್ನು ತುಂಬ ಗಟ್ಟಿಯಾಗಿ ಹೋಗ್ತಾ ಇದ್ದರೆ ಸ್ವಲ್ಪ ಅದನ್ನು ಲೂಸ್ ಕೂಡ ಮಾಡ್ತದೆ. ನಂತರ ಕೆಲವರಿಗೆ ಈ ಮೋಷನ್ ಮಾಡುವಾಗ ಪೇಯ್ನ್ ಕೂಡ ಆಗ್ತದೆ. ಆ ರೀತಿಯ ಸಮಸ್ಯೆ ಇದ್ದರೂ ಕೂಡ ಇದರಲ್ಲಿ ಗುಣ ಆಗ್ತಾ ಹೋಗ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದರೆ, ನಿಮಗೆ ಮುಂದಿನ ದಿನಗಳಲ್ಲಿ ಏನೋ ಪೈಲ್ಸ್ ಬರೋದಿದ್ರೆ ಆ ಪೈಲ್ಸ್ ಬರದೇ ಇರೋ ರೀತಿಯಲ್ಲಿ ಈ ಕಾಮಕಸ್ತೂರಿ ನೋಡ್ಕೊಳ್ತದೆ. ಹಾಗಾಗಿ ಈ ಕಾಮಕಸ್ತೂರಿ ಬೀಜ ಇದೆಯಲ್ಲ, ಇದು ಕೇವಲ ನಿಮಗೆ ಒಂದು ಸಮಸ್ಯೆ ಅಲ್ಲ, ಅದಕ್ಕೆ ಬದಲಾಗಿ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಅಂತೇಳಿ ಹೇಳ್ಬೋದು. ಹಾಗಾಗಿ ಮಲಬದ್ಧತೆ ಇರುವವರು ಈ ಒಂದು ಮೆಥಡ್ನ ಉಪಯೋಗಿಸೋದು ತುಂಬ ಉತ್ತಮ. ಎಲ್ಲದಕ್ಕಿಂತ ಜಾಸ್ತಿಗೆ ಹೇಳಬೇಕು ಅಂದರೆ ನಿಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಈ ಮಲಬದ್ಧತೆ ಸಮಸ್ಯೆ ಜೊತೆಗೆ ಬೇರೆ ಸಮಸ್ಯೆಗಳಿದ್ರೂ ಕೂಡ ಇದರಲ್ಲಿ ಗುಣ ಆಗ್ತದೆ. ಸ್ನೇಹಿತರೆ, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.